ಎಲ್ಲಿಂದ ಬಂದ ಅವನು, ಹೇಗೆ ಅವನು ಬಾಂಬ್ ಬಿಟ್ಟ, ಬಂದಂತ ಬಗೆ ಹೇಗಿತ್ತು, ಎಲ್ಲಿಂದ ಬಸ್ಸಲ್ಲಿ ಇಳಿದ, ಮತ್ತೊಂದು ದೃಶ್ಯ ಈಗ TV9ಗೆ ಲಭ್ಯ ಆಗಿದೆ. ಅವನ ಎಕ್ಸ್ಕ್ಲೂಸಿವ್ ವಿವರಗಳನ್ನ, ಆ ದೃಶ್ಯಗಳನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎಲ್ಲಿಂದ ಬಂದ ಅವನು, ಹೇಗೆ ಬಂದ, ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದ. ಬೆಳಗ್ಗೆ 11:10 ಸುಮಾರಿಗೆ ಬಸ್ನಿಂದ ಅವನು ಇಳಿದಿದ್ದಾನೆ. ರಾಮೇಶ್ವರಂ ಕೆಫೆ ಹತ್ತಿರದಲ್ಲೇ ಇರುವಂಥ ಒಂದು ಬಸ್ ಸ್ಟ್ಯಾಂಡ್, ಆ ಬಸ್ ಸ್ಟ್ಯಾಂಡ್ನಲ್ಲಿ ಅವನು ಇಳಿದಿದ್ದಾನೆ. ಆ ದೃಶ್ಯ ಪತ್ತೆಯಾಗಿದೆ. ಅದು ITPL ಮಾರ್ಗವಾಗಿ ಅವನು ಬಂದಿರುವಂಥ ಸಾಧ್ಯತೆ ಇದೆ. ತಲೆಗೆ ಟೋಪಿ ಹಾಕೊಂಡಿದ್ದಾನೆ, ಮಾಸ್ಕ್ ಧರಿಸಿದ್ದಾನೆ, ಹಿಂದ್ಗಡೆ ಬ್ಯಾಗ್ ಇದೆ, ಮೊಬೈಲಲ್ಲಿ ಮಾತಾಡ್ತಾ ಬಂದಿದ್ದಾನೆ. ಅವನು ಹತ್ತಿರದಲ್ಲೇ ಇರುವಂಥ ಬಸ್ ಸ್ಟ್ಯಾಂಡ್ನಲ್ಲಿ ಇಳಿದು ಬಂದಿದ್ದಾನೆ ಆಗಂತುಕ. ಯಾಕೆ ಅವನು ಅಲ್ಲಿನ ಅದೇ ಕೆಫೆಯನ್ನೇ ಆಯ್ಕೆ ಮಾಡಿಕೊಂಡ, ರಾಮೇಶ್ವರಮ್ಮನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ ಅವನು? ಅದಕ್ಕೂ ಕೂಡ ಕಾರಣ ಇದೆ. ಅಲ್ಲಿಂದ ಬಹಳ ಸುಲಭವಾಗಿ ತಪ್ಪಿಸ್ಕೊಳ್ಳಿಕ್ಕೆ ಏನಾದರೂ ಮಾಡಿದ್ನ ಪ್ಲಾನನ್ನು ಅವನು. ಇಲ್ಲಿಂದ ಬಾಂಬ್ ಬಿಟ್ಟು ಬಹಳ ಬೇಗನೆ 1 ಗಂಟೆಯಲ್ಲಿ ಬಾರ್ಡರ್ ದಾಟಿ ಬಿಡ್ಬೋದು. ಅಥವಾ ಟ್ರಾಫಿಕ್ ಗಿಫಿಕ್ ಜಾಮ್ ಆಯಿತು ಅಂದರೆ 1.5 ಗಂಟೆ ತಗೋಬೋದು, 1.5 ಅವರ್ಸ್. ಅಷ್ಟರೊಳಗಡೆ ಬಾರ್ಡರ್ನ ದಾಟಿ ಹೋಗ್ಬಿಡ್ಬೋದು ಅವನು, ಬೇರೆ ಸ್ಟೇಟಿಗೆ ಎಂಟ್ರಿ ಆಗ್ಬೋದು. ITPL ಮಾರ್ಗವಾಗಿ ಅವನು ಬಂದಿರುವಂಥ ಶಂಕೆ ಇದೆ. ಬಸ್ ಸ್ಟ್ಯಾಂಡ್ ಹತ್ರ ಇಳ್ದ, ಬಸ್ನಿಂದ ಇಳಿದಿರುವಂಥವನು ಬರ್ತಾ ಇದ್ದಾನೆ. ಆ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದೀವಿ ನಿಮಗೆ. ಎಕ್ಸ್ಕ್ಲೂಸಿವ್ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಅವನು ಬಂದಂಥ ಬಗೆ ಸೇಮು ಅದೇ ಆಸಾಮಿ, ಅದೇ ರೀತಿ ತಲೆಗೆ ಟೋಪಿ, ಕೈನಲ್ಲಿ ಬ್ಯಾಗು, ಹಿಂದ್ಗಡೆಗೆ ಕೈನಲ್ಲಿ ಮೊಬೈಲು, ಬಿಳಿ ಟೋಪಿ ಹಾಕೊಂಡಿದ್ದಾನೆ. ಬೆಳಗ್ಗೆ 11:40, 11:40, 1ನೇ ತಾರೀಕು ಬೆಳಗ್ಗೆ 11:40ಕ್ಕೆ ಅವನು ಬಂದಿರೋದು. ರಾಮೇಶ್ವರಂ ಕೆಫೆ ಹತ್ತಿರದಲ್ಲಿರುವಂಥ ಬಸ್ ನಿಲ್ದಾಣ. ಅಲ್ಲಿಂದ ಅವನು ನಡ್ಕೊಂಡ್ಬರ್ತಾ ಇದ್ದಾನೆ ಬಸ್ ಇಳಿದು. ತಲೆಗೆ ಟೋಪಿ ಹಾಕೊಂಡಿದ್ದಾನೆ, ಮುಖಕ್ಕೆ ಬ್ಲಾಕ್ ಮಾಸ್ಕ್ ಇದೆ, ಹಿಂದ್ಗಡೆ ಬ್ಯಾಗ್ ಇದೆ. ಅದೇ ತರಾತೂರಿನಲ್ಲಿ ಅವನು ನಡ್ಕೊಂಬರ್ತಿರುವಂಥ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಆ ಎಕ್ಸ್ಕ್ಲೂಸಿವ್ ದೃಶ್ಯ ನಮಗೆ ಲಭ್ಯವಾಗಿದೆ. ಇದೇ ಆಸಾಮಿ.